ಬೀದರ್ನಲ್ಲಿ ಮಹಾರಾಷ್ಟ್ರ ಬಸ್ ಎಂದಿನಂತೆ ಓಡಾಡ್ತಾ ಇದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಉದಗಿರಿ ಟು ಹೈದರಾಬಾದ್ ಮಾರ್ಗ ಮಧ್ಯೆ ಸಂಚಾರ ಆಗ್ತಾ ಇದೆ. ಬೀದರ್ ಮಾರ್ಗವಾಗಿ ಮಹಾರಾಷ್ಟ್ರ ಬಸ್ಗಳ ಓಡಾಟ ಆಗ್ತಾ ಇದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮಹಾರಾಷ್ಟ್ರದ ಬಸ್ಗಳು ಬೀದರ್ನಲ್ಲಿ ಓಡಾಡ್ತಾ ಇದೆ. ಸದ್ಯಕ್ಕಂತೂ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಪೊಲೀಸರು ಎಲ್ಲಾ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ಬೀದರ್ನಲ್ಲಿ ಕೈಗೊಂಡಿದ್ದಾರೆ. ಎಲ್ಲ ಪೊಲೀಸರ ಸರ್ಪಗಾವಲು. ಕಾರಣ ಮಹಾರಾಷ್ಟ್ರ ಬಸ್ಗಳು ಬಂದಾಗ ಇಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಬಾರದು ಅಂತ. ಅದಕ್ಕೆ ಕಲ್ತೂರೋದು, ಚಾಲಕರು ನಿರ್ವಾಹಕರಿಗೆ ಮಸಿ ಬಳಿಯೋದು, ಇಂಥ ಘಟನೆಗಳಾಗ್ಬಿಡುತ್ತೆ. ಹಾಗಾಗಿ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ ಬೀದರ್ ಭಾಗದಲ್ಲಿ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೀದರ್ನಲ್ಲಿ ನೋಡೋದಕ್ಕೆ ಸಿಗ್ತಾ ಇರುವಂತಹ ದೃಶ್ಯಗಳು, ಮಹಾರಾಷ್ಟ್ರದ ಬಸ್ಗಳ ಸಂಚಾರ ಆಗ್ತಾ ಇದೆ. ಮತ್ತೊಂದು ಕಡೆ ಪೊಲೀಸರ ಸರ್ಪಗಾವಲು. ಎಲ್ಲೆಲ್ಲೂ ಪೊಲೀಸ್ ಸಿಬ್ಬಂದಿಯ ನಿಯೋಜನೆಯಾಗಿದೆ ಬೀದರ್ನಲ್ಲಿ. ಕಾರಣ ಮಹಾರಾಷ್ಟ್ರ ಬಸ್ಗಳು ಬಂದಾಗ ಯಾವುದೇ ರೀತಿಯ ಸಮಸ್ಯೆ ಆಗಬಾರದು ಅಂತ ಬಹಳ ಖಡಕ್ ಸಂದೇಶ ಇರೋದು ಹೋರಾಟಗಾರರಿಗೆ. ಯಾರೂ ಕೂಡ ಒತ್ತಾಯಪೂರ್ವಕ ಬಂದ್ ಮಾಡಿಸೋ ಹಾಗಿಲ್ಲ, ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಹಾನಿ ಮಾಡೋ ಹಾಗಿಲ್ಲ, ಸಾರ್ವಜನಿಕರಿಗೆ ಸಮಸ್ಯೆ ಉಂಟು ಮಾಡೋ ಹಾಗಿಲ್ಲ. ಅಂಥದ್ದು ಕಂಡು ಬಂದ್ರೆ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. karnataka bandh ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾವಣಗೆರೆಯಲ್ಲಿ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅಂಗಡಿ ಮುಂಗಟ್ಟುಗಳು ಎಂದಿನಂತೆ ಓಪನ್ ಆಗಿದೆ. ಆಟೋ, ಖಾಸಗಿ ಬಸ್, ಸಾರಿಗೆ ಬಸ್ಗಳ ಓಡಾಟ ಎಂದಿನಂತೆ ಆಗ್ತಾ ಇದೆ. ಬಸ್ಗಳ ಮುಂದೆ ಕುಳಿತು ಪ್ರತಿಭಟನೆ ಮಾಡೋದಕ್ಕೆ ಹೋರಾಟಗಾರರು ಮುಂದಾಗಿದ್ದಾರಂತೆ. ವಿವಿಧ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಬಸ್ಗಳನ್ನ ತಡೆಯೋ ಪ್ರಯತ್ನ ಆಗಿದೆ ದಾವಣಗೆರೆಯಲ್ಲಿ. ಈ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಬೀದರ್ನಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ ಮರಕಲೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಲ್ಲಿಕಾರ್ಜುನ್, ಬೀದರ್ನ ಬಸ್ಗಳು ಅಂದ್ರೆ ಮಹಾರಾಷ್ಟ್ರದ ಬಸ್ಗಳು ಬೀದರ್ ಓಡಾಡ್ತಾ ಇದೆ. ಸದ್ಯಕ್ಕಂತೂ ಯಾವುದೇ ರೀತಿಯ ಸಮಸ್ಯೆ ಆದಂಗೆ ಕಾಣಿಸ್ತಾ ಇಲ್ಲ. ಬಂದ್ ಹೆಂಗಿದೆ ಅಲ್ಲಿ?
ಹೌದು, ಇವತ್ತೇನು ಮಹಾರಾಷ್ಟ್ರದ MES ಪುಂಡಾಟ ಖಂಡಿಸಿ ರಾಜ್ಯಾದ್ಯಂತ ಏನು ವಿವಿಧ ಕನ್ನಡಪರ ಸಂಘಟನೆಯನ್ನು ಬಂದಿ ಕರೆ ಕೊಟ್ಟಿದ್ದಾರೆ. ಆ ಬಂದ್ ಕರೆ ನಿಜಕ್ಕೂ ಗಡಿ ಜಿಲ್ಲೆ ಬೀದರಲ್ಲಿ ಇವತ್ತೇನು MES ಪುಂಡಾಟ ಇರ್ಬೋದು, MES ಏನು ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ, ಅದನ್ನು ಖಂಡಿಸಿ ಇಲ್ಲಿ ಕೂಡ ಬಂದಿಗೆ ಏನಾದ್ರು ವಿವಿಧ ಕನ್ನಡಪರ ಸಂಘಟನೆ ಬೆಂಬಲಿಸಬೇಕಾಗಿತ್ತು. ಅದ್ರ ನಿಜಕ್ಕೂ ಬೆಂಬಲಿಸಿಲ್ಲ. ನಾವು ಬಸ್ ನಿಲ್ದಾಣ ಮುಂಭಾಗದಲ್ಲಿದ್ದೀವಿ. ಗಡಿ ಜಿಲ್ಲೆ ಬೀದರ್ ಅಂದ್ರೆ ಮಹಾರಾಷ್ಟ್ರದ ಹೆಬ್ಬಾಗಿಲ್ಲ ಅಂತ ಹೇಳ್ಬೋದು. ನೋಡ್ಬೋದು ನೀವು, ಮಹಾರಾಷ್ಟ್ರ ಮತ್ತು ತೆಲಂಗಾಣ ಬಸ್ಗಳು ದಿನ ಬೆಳಗಾದರೂ ನೂರಾರು ಬಸ್ಗಳೇನದಂದ್ರೆ ಎರಡು ರಾಜ್ಯ ಬಸ್ಗಳು ಬೀದರ್ ಬಸ್ ಕೇಂದ್ರೀಯ ಬಸ್ ನಿಲ್ದಾಣ ಮೂಲಕ ಏನದಂದ್ರೆ ನೆರೆಯ ಮಹಾರಾಷ್ಟ್ರ ಮತ್ತು ಏನಂತ ತೆಲಂಗಾಣಕ್ಕೆ ಹೋಗ್ತಾವ. ಆದ್ರೆ ಮಹಾರಾಷ್ಟ್ರದ ಮಹಾರಾಷ್ಟ್ರದ ಲಾತೂರಿಂದ ಹೈದರಾಬಾದ್ಗೆ ಹೋಗ್ತಾ ಇದ್ದಂಥ ಬಸ್ಸು ಏನು ಕೇಂದ್ರೀಯ ಬಸ್ ನಿಲ್ದಾಣಕ್ಕೆ ಆಗಮಿಸುತ್ತದೆ. ಆ ಸಂದರ್ಭದಲ್ಲಿ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಕೇಂದ್ರೀಯ ಬಸ್ ನಿಲ್ದಾಣ ಬಿಟ್ಟು ಹೊರಗಡೆ ಕೂಡ ಕನ್ನಡ ಪರ ಸಂಘಟನೆಯವರು ಇರ್ಬೋದು, ಕನ್ನಡಿಗರಿರ್ಬೋದು, ಮಹಾರಾಷ್ಟ್ರದ ಬಸ್ಸಿನ ಮೇಲೆ ದಾಳಿ ಮಾಡಬಾರ್ದು ಎಂಬ ಉದ್ದೇಶದಿಂದ ಏನದಂದ್ರೆ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಮಹಾರಾಷ್ಟ್ರದ ಬಸ್ಸನ್ನು ಕೇಂದ್ರೀಯ ಬಸ್ ನಿಲ್ದಾಣದಿಂದ ಹೊರಗಡೆ ಕಳಿಸ್ತಾರೆ ಅಂತ ಹೇಳ್ಬೋದು. ಹೀಗಾಗಿ ಈಗಾಗಲೇ ಪೊಲೀಸರು ಮತ್ತು ಜಿಲ್ಲಾಡಳಿತ ಮಹಾರಾಷ್ಟ್ರದ ಏನು ಸಾರಿಗೆ ಇಲಾಖೆ ಅಧಿಕಾರಿಗಳಿರ್ತಾರೆ, ಅಲ್ಲಿನ ಜಿಲ್ಲಾಧಿಕಾರಿ ಇರ್ತಾರೆ, ಉದ್ಗಿರ್ ಇರ್ಬೋದು, ಲಾತೂರ್ ಇರ್ಬೋದು, ಶಾಜನಿ ಔರಾದ್ ಇರ್ಬೋದು, ಆ ಭಾಗದ ಅಧಿಕಾರಿಗಳಿಗೆ ಸೂಚನೆ ಕೂಡ ಕೊಟ್ಟರೆ ಅಂದ್ರೆ ಇವತ್ತು ಕನ್ನಡಿಗರೆಲ್ಲ ಒಂದು ಕಡೆ ಸಾಕಷ್ಟೊಂದು ಆ ಸಿಟ್ಟಿನಲ್ಲಿದ್ದಾರೆ. ಬಸ್ ಯಾವುದೇ ಕಾರಣಕ್ಕೆ ಬಿಡಬಾರ್ದು, ಯಾವುದೇ ಅಹಿತಕರ ಘಟನೆ ಆಗುವ ಚಾನ್ಸಸ್ ಇದೆ ಅಂತೇಳಿ ಸೂಚನೆ ಕೂಡ ಕೊಟ್ಟರು ಅಂತ ಹೇಳ್ಬೋದು. ಆ ಒಂದು ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದಲೇ ಮಹಾರಾಷ್ಟ್ರದಿಂದ ಬರ್ತಾ ಇದ್ದಂಥ ಬಸ್ಗಳು ಗಡಿ ಜಿಲ್ಲೆ ಬೀದರ್ ಮಾರ್ಗವಾಗಿ ಯಾವುದೂ ಕೂಡ ಬಸ್ ಬರ್ತಾ ಇಲ್ಲ ಅಂತ ಹೇಳ್ಬೋದು. ಬಂದಂಥ ಬಸ್ಗಳು ಏನು ಗಡಿಯಲ್ಲೇ ಏನು ಗಡಿ ಬಾರ್ಡರ್ ಇರ್ತದ, ಕರ್ನಾಟಕ ಮಹಾರಾಷ್ಟ್ರ ಬಾರ್ಡರ್ ಇರ್ತದ, ಬಾರ್ಡ್ರಲ್ಲೇ ವಾಪಸ್ ಕಳಿಸ್ತಾ ಇದ್ದಾರೆ. ಅಪ್ಪಿತಪ್ಪಿ ಏನು ಬೆಳಿಗ್ಗೆ ಒಂದು ಬಸ್ ಬಂದಿತ್ತು ಲಾತೂರ್ ಟು ಹೈದರಾಬಾದ್ ಬಸ್ಸು, ಆ ಬಸ್ಸಿಗೆ ಕೂಡ ಪೊಲೀಸರು ಏನದ ಮುಂಜಾಗ್ರತಾ ಕ್ರಮವಾಗಿ ಕೇಂದ್ರೀಯ ಬಸ್ ನಿಲ್ದಾಣದಿಂದ ವಾಪಸ್ ಕಳಿಸಿರ ಅಂತ ಹೇಳ್ಬಹುದು.
ಅರ್ಜುನ್ ಮರಕಲೆ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ದಾವಣಗೆರೆ, ಕೊಪ್ಪಳ, ಮಂಡ್ಯ ಮೂರು ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಮಂಡ್ಯದಲ್ಲಿ ಇವತ್ತು ಬೆಳಗಿನ ಜಾವ 6 ಗಂಟೆಯಿಂದಲೇ ಪ್ರತಿಭಟನಾಕಾರರು ರಸ್ತೆಗಿಳಿದು ಹೋರಾಟ ಮಾಡ್ತಿದ್ದಾರೆ, ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಮಂಡ್ಯದಲ್ಲಿ ಬೈಕ್ ರ್ಯಾಲಿ ಮಾಡೋದಕ್ಕೆ ಪ್ರತಿಭಟನಾಕಾರರು ಮುಂದಾಗಿರುವ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಇದರಲ್ಲಿ ಮೈಸೂರು, ಆನೇಕಲ್ ಅಲ್ಲೂ ಕೂಡ ಪ್ರತಿಭಟನೆಯ ಬಿಸಿ ಮಾತ್ರ ತಟ್ತಾ ಇದೆ, ಬಿಟ್ರೆ ಬಂದ್ನ ಬಿಸಿ ಬಹುತೇಕ ಕಡೆ ನೋಡೋದಕ್ಕೆ ಸಿಗ್ತಾ ಇಲ್ಲ. ಎಲ್ಲ ಕಡೆ ಕೂಡ ಎಂದಿನಂತೆ ಸಂಚಾರ ಇದೆ, ವ್ಯಾಪಾರ ವಹಿವಾಟುಗಳಾಗ್ತಾ ಇದೆ, ಜನ ಓಡಾಡ್ತಿದ್ದಾರೆ. ಹಾಗಾಗಿ ಬಂದ್ ಅನ್ನೋದಕ್ಕಿಂತಲೂ ಕೂಡ ರಾಜ್ಯದಾದ್ಯಂತ ಇವತ್ತು ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಗೆ ಸೀಮಿತ ಆದಂಗೆ ಕಾಣಿಸ್ತಾ ಇದೆ. ಬೀದರ್ನಲ್ಲಿ ಮಹಾರಾಷ್ಟ್ರ ಬಸ್ ಎಂದಿನಂತೆ ಓಡಾಡ್ತಾ ಇದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಉದಗೀರ್ ಟು ಹೈದರಾಬಾದ್ ಮಾರ್ಗ ಮಧ್ಯೆ ಸಂಚಾರ ಆಗ್ತಾ ಇದೆ. ಬೀದರ್ ಮಾರ್ಗವಾಗಿ ಮಹಾರಾಷ್ಟ್ರ ಬಸ್ಗಳ ಓಡಾಟ ಆಗ್ತಾ ಇದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮಹಾರಾಷ್ಟ್ರದ ಬಸ್ಗಳು ಬೀದರ್ನಲ್ಲಿ ಓಡಾಡ್ತಾ ಇದೆ. ಸದ್ಯಕ್ಕಂತೂ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಪೊಲೀಸರು ಎಲ್ಲಾ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ಬೀದರ್ನಲ್ಲಿ ಕೈಗೊಂಡಿದ್ದಾರೆ. ಎಲ್ಲ ಪೊಲೀಸರ ಸರ್ಪಗಾವಲು. ಕಾರಣ ಮಹಾರಾಷ್ಟ್ರ ಬಸ್ಗಳು ಬಂದಾಗ ಇಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಬಾರದು ಅಂತ. ಅದಕ್ಕೆ ಕಲ್ತೂರೋದು, ಚಾಲಕರು ನಿರ್ವಾಹಕರಿಗೆ ಮಸಿ ಬಳಿಯೋದು, ಇಂಥ ಘಟನೆಗಳಾಗ್ಬಿಡುತ್ತೆ. ಹಾಗಾಗಿ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ ಬೀದರ್ ಭಾಗದಲ್ಲಿ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ಬೀದರ್ನಲ್ಲಿ ನೋಡೋದಕ್ಕೆ ಸಿಗ್ತಾ ಇರುವಂತಹ ದೃಶ್ಯಗಳು, ಮಹಾರಾಷ್ಟ್ರದ ಬಸ್ಗಳ ಸಂಚಾರ ಆಗ್ತಾ ಇದೆ. ಮತ್ತೊಂದು ಕಡೆ ಪೊಲೀಸರ ಸರ್ಪಗಾವಲು, ಎಲ್ಲೆಲ್ಲೂ ಪೊಲೀಸ್ ಸಿಬ್ಬಂದಿಯ ನಿಯೋಜನೆಯಾಗಿದೆ ಬೀದರ್ನಲ್ಲಿ. ಕಾರಣ, ಮಹಾರಾಷ್ಟ್ರ ಬಸ್ಗಳು ಬಂದಾಗ ಯಾವುದೇ ರೀತಿಯ ಸಮಸ್ಯೆ ಆಗಬಾರದು ಅಂತ ಬಹಳ ಖಡಕ್ ಸಂದೇಶ ಇರೋದು ಹೋರಾಟಗಾರರಿಗೆ. ಯಾರೂ ಕೂಡ ಒತ್ತಾಯಪೂರ್ವಕ ಬಂದ್ ಮಾಡಿಸೋ ಹಾಗಿಲ್ಲ, ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಹಾನಿ ಮಾಡೋ ಹಾಗಿಲ್ಲ, ಸಾರ್ವಜನಿಕರಿಗೆ ಸಮಸ್ಯೆ ಉಂಟು ಮಾಡೋ ಹಾಗಿಲ್ಲ. ಅಂಥದ್ದು ಕಂಡು ಬಂದ್ರೆ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ karnataka bandh ವಿಚಾರಕ್ಕೆ ಸಂಬಂಧಪಟ್ಟಂತೆ. ದಾವಣಗೆರೆಯಲ್ಲಿ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅಂಗಡಿ ಮುಂಗಟ್ಟುಗಳು ಎಂದಿನಂತೆ ಓಪನ್ ಆಗಿದೆ. ಆಟೋ, ಖಾಸಗಿ ಬಸ್, ಸಾರಿಗೆ ಬಸ್ಗಳ ಓಡಾಟ ಎಂದಿನಂತೆ ಆಗ್ತಾ ಇದೆ. ಬಸ್ಗಳ ಮುಂದೆ ಕುಳಿತು ಪ್ರತಿಭಟನೆ ಮಾಡೋದಕ್ಕೆ ಹೋರಾಟಗಾರರು ಮುಂದಾಗಿದ್ದಾರಂತೆ. ವಿವಿಧ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಬಸ್ಗಳನ್ನ ತಡೆಯೋ ಪ್ರಯತ್ನ ಆಗಿದೆ ದಾವಣಗೆರೆಯಲ್ಲಿ. ಈ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಬೀದರ್ನಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ ಮರಕಲೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಲ್ಲಿಕಾರ್ಜುನ್, ಬೀದರ್ನ ಬಸ್ಗಳು ಅಂದ್ರೆ ಮಹಾರಾಷ್ಟ್ರದ ಬಸ್ಗಳು ಬೀದರ್ ಓಡಾಡ್ತಾ ಇದೆ. ಸದ್ಯಕ್ಕಂತೂ ಯಾವುದೇ ರೀತಿಯ ಸಮಸ್ಯೆ ಆದಂಗೆ ಕಾಣಿಸ್ತಾ ಇಲ್ಲ. ಬಂದ್ ಹೆಂಗಿದೆ ಅಲ್ಲಿ?
ಹೌದು, ಇವತ್ತೇನು ಮಹಾರಾಷ್ಟ್ರದ MES ಪುಂಡಾಟ ಖಂಡಿಸಿ ರಾಜ್ಯಾದ್ಯಂತ ವಿವಿಧ ಕನ್ನಡಪರ ಸಂಘಟನೆಯನ್ನು ಬಂದಿ ಕರೆ ಕೊಟ್ಟಿದ್ದಾರೆ. ಆ ಬಂದ್ ಕರೆ ನಿಜಕ್ಕೂ ಗಡಿ ಜಿಲ್ಲೆ ಬೀದರಲ್ಲಿ ಇವತ್ತೇನು MES ಪುಂಡಾಟ ಇರ್ಬೋದು, MES ಏನು ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ, ಅದನ್ನು ಖಂಡಿಸಿ ಇಲ್ಲಿ ಕೂಡ ಬಂದಿಗೆ ಏನಾದ್ರು ವಿವಿಧ ಕನ್ನಡಪರ ಸಂಘಟನೆ ಬೆಂಬಲಿಸಬೇಕಾಗಿತ್ತು. ಅದರ ನಿಜಕ್ಕೂ ಬೆಂಬಲಿಸಿಲ್ಲ. ನಾವು ಬಸ್ ನಿಲ್ದಾಣ ಮುಂಭಾಗದಲ್ಲಿದ್ದೀವಿ. ಗಡಿ ಜಿಲ್ಲೆ ಬೀದರ್ ಅಂದ್ರೆ ಮಹಾರಾಷ್ಟ್ರದ ಹೆಬ್ಬಾಗಿಲ್ಲ ಅಂತ ಹೇಳ್ಬೋದು. ನೋಡ್ಬೋದು ನೀವು, ಮಹಾರಾಷ್ಟ್ರ ಮತ್ತು ತೆಲಂಗಾಣ ಬಸ್ಗಳು ದಿನ ಬೆಳಗಾದರೂ ನೂರಾರು ಬಸ್ಗಳೇನದಂದ್ರೆ ಎರಡು ರಾಜ್ಯ ಬಸ್ಗಳು ಬೀದರ್ ಬಸ್ ಕೇಂದ್ರೀಯ ಬಸ್ ನಿಲ್ದಾಣ ಮೂಲಕ ಏನದಂದ್ರೆ ನೆರೆಯ ಮಹಾರಾಷ್ಟ್ರ ಮತ್ತು ಏನೋ ತೆಲಂಗಾಣಕ್ಕೆ ಹೋಗ್ತಾವ. ಆದ್ರೆ ಮಹಾರಾಷ್ಟ್ರದ ಲಾತೂರಿಂದ ಹೈದರಾಬಾದ್ಗೆ ಹೋಗ್ತಾ ಇದ್ದಂಥ ಬಸ್ಸು ಏನು ಕೇಂದ್ರೀಯ ಬಸ್ ನಿಲ್ದಾಣಕ್ಕೆ ಆಗಮಿಸುತ್ತದ. ಆ ಸಂದರ್ಭದಲ್ಲಿ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಕೇಂದ್ರೀಯ ಬಸ್ ನಿಲ್ದಾಣ ಬಿಟ್ಟು ಹೊರಗಡೆ ಕೂಡ ಕನ್ನಡ ಪರ ಸಂಘಟನೆಯವರು ಇರ್ಬೋದು, ಕನ್ನಡಿಗರಿರ್ಬೋದು, ಮಹಾರಾಷ್ಟ್ರದ ಬಸ್ಸಿನ ಮೇಲೆ ದಾಳಿ ಮಾಡಬಾರ್ದು ಎಂಬ ಉದ್ದೇಶದಿಂದ ಏನದಂದ್ರೆ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಮಹಾರಾಷ್ಟ್ರದ ಬಸ್ಸನ್ನು ಕೇಂದ್ರೀಯ ಬಸ್ ನಿಲ್ದಾಣದಿಂದ ಹೊರಗಡೆ ಕಳಿಸ್ತಾರೆ ಅಂತ ಹೇಳ್ಬೋದು. ಹೀಗಾಗಿ ಈಗಾಗಲೇ ಪೊಲೀಸರು ಮತ್ತು ಜಿಲ್ಲಾಡಳಿತ ಮಹಾರಾಷ್ಟ್ರದ ಏನು ಸಾರಿಗೆ ಇಲಾಖೆ ಅಧಿಕಾರಿಗಳಿರ್ತಾರೆ, ಅಲ್ಲಿನ ಜಿಲ್ಲಾಧಿಕಾರಿ ಇರ್ತಾರೆ, ಉದ್ಗೀರ್ ಇರ್ಬೋದು, ಲಾತೂರ್ ಇರ್ಬೋದು, ಶಾಜನಿ ಔರಾದ್ ಇರ್ಬೋದು, ಆ ಭಾಗದ ಅಧಿಕಾರಿಗಳಿಗೆ ಸೂಚನೆ ಕೂಡ ಕೊಟ್ಟರೆ ಅಂದ್ರೆ ಇವತ್ತು ಕನ್ನಡಿಗರೆಲ್ಲೋ ಒಂದು ಕಡೆ ಸಾಕಷ್ಟೊಂದು ಆ ಸಿಟ್ಟಿನಲ್ಲಿದ್ದಾರೆ. ಬಸ್ ಯಾವುದೇ ಕಾರಣಕ್ಕೆ ಬಿಡಬಾರ್ದು, ಯಾವುದೇ ಅಹಿತಕರ ಘಟನೆ ಆಗುವ ಚಾನ್ಸಸ್ ಇದೆ ಅಂತೇಳಿ ಸೂಚನೆ ಕೂಡ ಕೊಟ್ಟರು ಅಂತ ಹೇಳ್ಬೋದು. ಆ ಒಂದು ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದಲೇ ಮಹಾರಾಷ್ಟ್ರದಿಂದ ಬರ್ತಾ ಇದ್ದಂಥ ಬಸ್ಗಳು ಗಡಿ ಜಿಲ್ಲೆ ಬೀದರ್ ಮಾರ್ಗವಾಗಿ ಯಾವುದೂ ಕೂಡ ಬಸ್ ಬರ್ತಾ ಇಲ್ಲ ಅಂತ ಹೇಳ್ಬೋದು. ಬಂದಂಥ ಬಸ್ಗಳು ಏನು ಗಡಿಯಲ್ಲೇ ಏನು ಗಡಿ ಬಾರ್ಡರ್ ಇರ್ತದೆ, ಕರ್ನಾಟಕ ಮಹಾರಾಷ್ಟ್ರ ಬಾರ್ಡರ್ ಇರ್ತದೆ, ಆ ಬಾರ್ಡ್ರಲ್ಲೇ ವಾಪಸ್ ಕಳಿಸ್ತಾ ಇದ್ದಾರೆ. ಅಪ್ಪಿತಪ್ಪಿ ಏನು ಬೆಳಿಗ್ಗೆ ಒಂದು ಬಸ್ ಬಂದಿತ್ತು ಲಾತೂರ್ ಟು ಹೈದರಾಬಾದ್ ಬಸ್ಸು, ಆ ಬಸ್ಸಿಗೆ ಕೂಡ ಪೊಲೀಸರು ಏನದ ಮುಂಜಾಗ್ರತಾ ಕ್ರಮವಾಗಿ ಕೇಂದ್ರೀಯ ಬಸ್ ನಿಲ್ದಾಣದಿಂದ ವಾಪಸ್ ಕಳಿಸ್ಯಾರ ಅಂತ ಹೇಳ್ಬಹುದು.
ಅರ್ಜುನ್ ಮರಕಲೆ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ದಾವಣಗೆರೆ, ಕೊಪ್ಪಳ, ಮಂಡ್ಯ ಮೂರು ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಮಂಡ್ಯದಲ್ಲಿ ಇವತ್ತು ಬೆಳಗಿನ ಜಾವ 6 ಗಂಟೆಯಿಂದಲೇ ಪ್ರತಿಭಟನಾಕಾರರು ರಸ್ತೆಗಿಳಿದು ಹೋರಾಟ ಮಾಡ್ತಿದ್ದಾರೆ, ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಮಂಡ್ಯದಲ್ಲಿ ಬೈಕ್ ರ್ಯಾಲಿ ಮಾಡೋದಕ್ಕೆ ಪ್ರತಿಭಟನಾಕಾರರು ಮುಂದಾಗಿರುವ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಇದರಲ್ಲಿ ಮೈಸೂರು, ಆನೇಕಲ್ ಅಲ್ಲೂ ಕೂಡ ಪ್ರತಿಭಟನೆಯ ಬಿಸಿ ಮಾತ್ರ ತಟ್ತಾ ಇದೆ, ಬಿಟ್ರೆ ಬಂದ್ನ ಬಿಸಿ ಬಹುತೇಕ ಕಡೆ ನೋಡೋದಕ್ಕೆ ಸಿಗ್ತಾ ಇಲ್ಲ. ಎಲ್ಲ ಕಡೆ ಕೂಡ ಎಂದಿನಂತೆ ಸಂಚಾರ ಇದೆ, ವ್ಯಾಪಾರ ವಹಿವಾಟುಗಳಾಗ್ತಾ ಇದೆ, ಜನ ಓಡಾಡ್ತಿದ್ದಾರೆ. ಹಾಗಾಗಿ ಬಂದ್ ಅನ್ನೋದಕ್ಕಿಂತಲೂ ಕೂಡ ರಾಜ್ಯದಾದ್ಯಂತ ಇವತ್ತು ಕನ್ನಡ ಪರ ಹೋರಾಟಗಾರರು ಪ್ರತಿಭಟನೆಗೆ ಸೀಮಿತ ಆದಂಗೆ ಕಾಣಿಸ್ತಾ ಇದೆ. ಬೀದರ್ನಲ್ಲಿ ಮಹಾರಾಷ್ಟ್ರ ಬಸ್ ಎಂದಿನಂತೆ ಓಡಾಡ್ತಾ ಇದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಉದಗೀರ್ ಟು ಹೈದರಾಬಾದ್ ಮಾರ್ಗ ಮಧ್ಯೆ ಸಂಚಾರ ಆಗ್ತಾ ಇದೆ. ಬೀದರ್ ಮಾರ್ಗವಾಗಿ ಮಹಾರಾಷ್ಟ್ರ ಬಸ್ಗಳ ಓಡಾಟ ಆಗ್ತಾ ಇದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ವಹಿಸಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಮಹಾರಾಷ್ಟ್ರದ ಬಸ್ಗಳು ಬೀದರ್ನಲ್ಲಿ ಓಡಾಡ್ತಾ ಇದೆ. ಸದ್ಯಕ್ಕಂತೂ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಪೊಲೀಸರು ಎಲ್ಲಾ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ಬೀದರ್ನಲ್ಲಿ ಕೈಗೊಂಡಿದ್ದಾರೆ. ಎಲ್ಲ ಪೊಲೀಸರ ಸರ್ಪಗಾವಲು. ಕಾರಣ ಮಹಾರಾಷ್ಟ್ರ ಬಸ್ಗಳು ಬಂದಾಗ ಇಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಬಾರದು ಅಂತ. ಅದಕ್ಕೆ ಕಲ್ತೂರೋದು, ಚಾಲಕರು ನಿರ್ವಾಹಕರಿಗೆ ಮಸಿ ಬಳಿಯೋದು, ಇಂಥ ಘಟನೆಗಳಾಗ್ಬಿಡುತ್ತೆ. ಹಾಗಾಗಿ ಪೊಲೀಸರು ಕಟ್ಟೆಚ್ಚರ ವಹಿಸಿದ್ದಾರೆ ಬೀದರ್ ಭಾಗದಲ್ಲಿ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೀದರ್ನಲ್ಲಿ ನೋಡೋದಕ್ಕೆ ಸಿಗ್ತಾ ಇರುವಂತಹ ದೃಶ್ಯಗಳು, ಮಹಾರಾಷ್ಟ್ರದ ಬಸ್ಗಳ ಸಂಚಾರ ಆಗ್ತಾ ಇದೆ, ಮತ್ತೊಂದು ಕಡೆ ಪೊಲೀಸರ ಸರ್ಪಗಾವಲು. ಎಲ್ಲೆಲ್ಲೂ ಪೊಲೀಸ್ ಸಿಬ್ಬಂದಿಯ ನಿಯೋಜನೆಯಾಗಿದೆ ಬೀದರ್ನಲ್ಲಿ. ಕಾರಣ ಮಹಾರಾಷ್ಟ್ರ ಬಸ್ಗಳು ಬಂದಾಗ ಯಾವುದೇ ರೀತಿಯ ಸಮಸ್ಯೆ ಆಗಬಾರದು ಅಂತ ಬಹಳ ಖಡಕ್ ಸಂದೇಶ ಇರೋದು ಹೋರಾಟಗಾರರಿಗೆ. ಯಾರೂ ಕೂಡ ಒತ್ತಾಯಪೂರ್ವಕ ಬಂದ್ ಮಾಡಿಸೋ ಹಾಗಿಲ್ಲ, ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಹಾನಿ ಮಾಡೋ ಹಾಗಿಲ್ಲ, ಸಾರ್ವಜನಿಕರಿಗೆ ಸಮಸ್ಯೆ ಉಂಟು ಮಾಡೋ ಹಾಗಿಲ್ಲ. ಅಂಥದ್ದು ಕಂಡು ಬಂದ್ರೆ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. karnataka bandh ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾವಣಗೆರೆಯಲ್ಲಿ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅಂಗಡಿ ಮುಂಗಟ್ಟುಗಳು ಎಂದಿನಂತೆ ಓಪನ್ ಆಗಿದೆ. ಆಟೋ, ಖಾಸಗಿ ಬಸ್, ಸಾರಿಗೆ ಬಸ್ಗಳ ಓಡಾಟ ಎಂದಿನಂತೆ ಆಗ್ತಾ ಇದೆ. ಬಸ್ಗಳ ಮುಂದೆ ಕುಳಿತು ಪ್ರತಿಭಟನೆ ಮಾಡೋದಕ್ಕೆ ಹೋರಾಟಗಾರರು ಮುಂದಾಗಿದ್ದಾರಂತೆ. ವಿವಿಧ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಬಸ್ಗಳನ್ನ ತಡೆಯೋ ಪ್ರಯತ್ನ ಆಗಿದೆ ದಾವಣಗೆರೆಯಲ್ಲಿ.
ಈ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಬೀದರ್ನಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ ಮರಕಲೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಲ್ಲಿಕಾರ್ಜುನ್, ಬೀದರ್ನ ಬಸ್ಗಳು ಅಂದ್ರೆ ಮಹಾರಾಷ್ಟ್ರದ ಬಸ್ಗಳು ಬೀದರ್ ಓಡಾಡ್ತಾ ಇದೆ. ಸದ್ಯಕ್ಕಂತೂ ಯಾವುದೇ ರೀತಿಯ ಸಮಸ್ಯೆ ಆದಂಗೆ ಕಾಣಿಸ್ತಾ ಇಲ್ಲ.